ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ರಿಯಲ್ ಎಸ್ಟೇಟ್ ವೇಗವಾಗಿ ಬೆಳೆಯುತ್ತಿದೆ. ಇದರ ಮಧ್ಯ ಜನರಿಗೂ ಇರೋಕೆ ಒಂದು ಸ್ವಂತ ಮನೆ ಮತ್ತು ಕೃಷಿ ಮಾಡೋಕೆ ಒಂದಷ್ಟು ಜಮೀನು ಬೇಕು ಅನ್ನೋ ಆಸೆ ಇದ್ದೇ ಇರುತ್ತದೆ. ಒಂದೆಡೆ ಭೂಮಿ ಬೆಲೆ ಹೆಚ್ಚಾಗ್ತಾ ಹೋದಂತೆ ಇನ್ನೊಂದೆಡೆ ಯಾವ ರೀತಿಯ ಜಮೀನು ಖರೀದಿ ಮಾಡಬೇಕು ಅನ್ನೋ ಯೋಚನೆ ಎಲ್ಲರದ್ದು. ಇಂದು ಯಾರೇ ಆಗಲಿ ಆಸ್ತಿ ಖರೀದಿ ಮಾಡೋ ಮುನ್ನ ಸಾಕಷ್ಟು ಎಚ್ಚರ ವಹಿಸಲೇಬೇಕು. ಚೂರು ಯಾಮಾರಿದ್ರೂ ನೀವು ಕೂಡಿಟ್ಟ ಹಣ ಕ್ಷಣಾರ್ಧದಲ್ಲೇ ಕಳೆದು ಹೋಗುತ್ತದೆ. ಹಾಗಾಗಿ ಯಾವುದೇ ಆಸ್ತಿ ಮತ್ತು ಜಮೀನು ಖರೀದಿ ಮಾಡುವಾಗ ಕೆಲವು ದಾಖಲೆಗಳನ್ನು ಪರಿಶೀಲಿಸಬೇಕು. ಅದರಲ್ಲೂ ಕೃಷಿ ಜಮೀನು ಖರೀದಿಗೆ ಮುನ್ನ ಈ ವಿಚಾರಗಳನ್ನು ತಲೆಯಲ್ಲಿ ಇಟ್ಟುಕೊಳ್ಳಲೇಬೇಕು. ಸಮಸ್ಯೆ ಇಲ್ಲದಂತೆ ಕಾನೂನನ್ನು ಸಡಿಲಿಕೆ ಮಾಡಿದೆ. ಇಷ್ಟಾದರೂ ಜನರಿಗೆ ಯಾವ ರೀತಿಯಲ್ಲಿ ಕೃಷಿ ಜಮೀನು ಖರೀದಿ ಮಾಡಬೇಕು ಅನ್ನೋ ಪ್ರಶ್ನೆಗಳಿವೆ. ಅಂಥವರು ಕೃಷಿ ಜಮೀನು ಜೊತೆಗೆ ಬರೋ ಈಗಂತೂ ಕರ್ನಾಟಕದಲ್ಲಿ ಯಾರು ಬೇಕಾದರೂ ಜಮೀನು ಖರೀದಿ ಮಾಡಬಹುದು. ಅದರಲ್ಲೂ ಸದ್ಯ ಕೃಷಿ ಜಮೀನು ಖರೀದಿ ಬಹಳ ಸುಲಭ. ಸರ್ಕಾರವೇ ಕೃಷಿ ಜಮೀನು ಖರೀದಿಗೆ ಯಾವುದೇ ಖರಾಬ್ ಜಮೀನು ಬಗ್ಗೆ ತಿಳಿಯಲೇಬೇಕು. ಅದನ್ನು ಖರೀದಿ ಮಾಡೋ ಮುನ್ನ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನೋ ಅರಿವಿರಬೇಕು. ಯಾವುದೇ ಒಂದು ಆಸ್ತಿ ಖರೀದಿ ಮಾಡುವುದಕ್ಕಿಂತ ಮುಂಚೆ ಅಂತಂದರೆ ಜಮೀನು ಮತ್ತು ಹೊಲ ಯಾವುದೇ ನೀವು ಖರೀದಿ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋದಲ್ಲಿ ಹೇಳ್ತಾ ಇರುವ ದಾಖಲೆಗಳು ನೀವು ಚೆಕ್ ಮಾಡಲೇಬೇಕು. ಯಾಕಂತಂದರೆ ಈ ದಾಖಲೆಗಳು ನಿಮ್ಮ ಭವಿಷ್ಯವನ್ನೇ ನಿರ್ಧರಿಸಬಹುದು. ಜಮೀನು ತೆಗೆದುಕೊಳ್ಳುವುದು ಅಷ್ಟೊಂದು ಸುಲಭದ ಮಾತಲ್ಲ. ಯಾವ ಯಾವ ದಾಖಲೆಗಳು ಚೆಕ್ ಮಾಡಬೇಕು, ಆ ದಾಖಲೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ಈ ವಿಡಿಯೋ ನಿಮಗೆ ಹೆಲ್ಪ್ ಆದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ. ಒಂದನೆಯದು ಅಕಾರ ಬಂದ ಈ ಪತ್ರ ಈ ಪತ್ರವು ಸಹ ಕಡ್ಡಾಯವಾಗಿ ನೋಡಿ ಪರಿಶೀಲಿಸಬೇಕು. ಯಾಕೆಂದರೆ ಹೊಲದ ಅಂತಿಮ ವಿಸ್ತೀರ್ಣ ಅಥವಾ ಹಕ್ಕು ಯಾರ ಅಡಿಯಲ್ಲಿದೆ ಎಂಬುದನ್ನು ಇದರಿಂದ ತಿಳಿದು ಬರುತ್ತೆ. ಈ ಒಂದು ಅಕಾರ ಬಂಧ ದಾಖಲೆಯಿಂದ ಹೆಸರೇ ಹೇಳುವಂತೆ ಅಕಾರ ಬಂಧ ಅಂತಂದರೆ ಹೊಲದ ಸಂಪೂರ್ಣ ಅಂತಿಮ ವಿಸ್ತೀರ್ಣ ಮತ್ತು ಮಾಲೀಕತ್ವದ ಬಗ್ಗೆನೂ ಸಹ ಇದರಿಂದ ತಿಳಿದುಕೊಳ್ಳಬಹುದು. ಎರಡನೆಯದು ಆರ್ ಟಿ ಸಿ ಅಂತಂದರೆ ಪಹಣಿ. ಜಮೀನು ಕೊಂಡುಕೊಳ್ಳುವವರು ಕಡ್ಡಾಯವಾಗಿ ಈ ಒಂದು ಆರ್ ಟಿ ಸಿ ನೋಡಲೇಬೇಕು. ಈ ಆರ್ ಟಿ ಸಿಯಲ್ಲಿ ಆಸ್ತಿ ಯಾರ ಹೆಸರಿನಲ್ಲಿದೆ, ಆರ್ ಟಿ ಸಿಯಲ್ಲಿ ಸಾಗುವಳಿ ಯಾರು ಮಾಡ್ತಿದ್ದಾರೆ ಅಥವಾ ಯಾರ ಹಕ್ಕಿನಲ್ಲಿದೆ ಎಂಬುದನ್ನು ಸುಲಭವಾಗಿ ಈ ಒಂದು ಆರ್ ಟಿ ಸಿ ಮುಖಾಂತರ ನೀವು ತಿಳಿದುಕೊಳ್ಳಬಹುದು. ಮೂರನೆಯದು ಮದರ್ ಡೀಡ್. ಮದರ್ ಡೀಡ್ ಎಂಬುದು ಜಮೀನಿನ ಮೂಲವನ್ನು ತಿಳಿಸಿಕೊಡುತ್ತದೆ. ಅಂತಂದರೆ ಹೊಲದ ಪ್ರಾರಂಭಿಕ ಮಾಲೀಕ ಮತ್ತು ಅದರ ಹಿನ್ನೆಲೆ ಮತ್ತು ಯಾವ ಆಧಾರದ ಮೇಲೆ ಅವನಿಗೆ ಈ ಜಮೀನು ಸಿಕ್ಕಿದೆ, ಅಂದರೆ ಜಮೀನು ಇರುವವರಿಗೆ ಈ ಜಮೀನು ಯಾವ ಮೂಲಕ ಸಿಕ್ಕಿದೆ ಎಂಬುದನ್ನು ಈ ಪತ್ರದ ಮೂಲಕ ನೀವು ತಿಳಿದುಕೊಳ್ಳಬಹುದು. ನಾಲ್ಕನೆಯದು ಸೇಲ್ ಡೀಡ್ ಅಂದರೆ ಕ್ರಯಪತ್ರ. ಈ ಕ್ರಯಪತ್ರ ಇದರಿಂದ ತಿಳಿದು ಬರುವುದು ಏನಂತಂದರೆ ಈ ಹಿಂದೆ ಯಾರಿಂದ ಆಸ್ತಿ ಖರೀದಿಸಲಾಗಿದೆ, ಯಾವ ದರದಲ್ಲಿ ಖರೀದಿಸಲಾಗಿದೆ, ಯಾವ ಒಂದು ಜಮೀನು ಯಾವೆಲ್ಲ ಕಂಡೀಷನ್ ಆಧಾರದ ಮೇಲೆ ಈ ಒಂದು ಜಮೀನು ಖರೀದಿಸಲಾಗಿದೆ ಎಂಬುದನ್ನು ಇದರಿಂದ ತಿಳಿದು ಬರುತ್ತದೆ ಸೇಲ್ಡ್ ಪತ್ರದ ಮೂಲಕ.
ಐದನೆಯದು ಸರ್ವೆ ಸ್ಕೆಚ್. ಪ್ರತಿಯೊಂದು ಖರೀದಿಸಿದ ಜಮೀನಿಗೆ ನಕ್ಷೆ ಇದ್ದೇ ಇರುತ್ತದೆ. ನಕ್ಷೆಯಲ್ಲಿ ಜಮೀನಿನ ಖರೀದಿಸಿದ ಜಮೀನು ಯಾವ ದಿಕ್ಕಿನಲ್ಲಿದೆ, ಅದರ ವಿಸ್ತೀರ್ಣ ಎಷ್ಟಿದೆ, ಸದರಿ ಜಮೀನಿನ ಅಕ್ಕಪಕ್ಕ ಯಾರೆಲ್ಲ ಇದ್ದಾರೆ ಎಂಬುದನ್ನು ಈ ಪತ್ರದಲ್ಲಿ ತೋರಿಸುತ್ತದೆ. ಯಾವುದರಲ್ಲಿ ಸರ್ವೆ ಸ್ಕೆಚ್ನಲ್ಲಿ ಈ ನಕ್ಷೆ ಕಡ್ಡಾಯವಾಗಿ ಸರ್ವೆ ಕಚೇರಿಯಿಂದ ಪಡೆದುಕೊಳ್ಳಬೇಕು. ನೆನಪಿಡಿ, ಖಚಿತ ನಕ್ಷೆ ಇಲ್ಲದೆ ಯಾವುದೇ ಜಮೀನು ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ. ಆರನೆಯದು ಟಿಪ್ಪಣಿ ಪುಸ್ತಕ. ಒಂದು ಆಸ್ತಿಯು ಅಥವಾ ಜಮೀನಿನ ಗುಣಲಕ್ಷಣಗಳು ಹೇಳುವ ಪ್ರತ್ಯೇಕ ಟಿಪ್ಪಣಿ ಪುಸ್ತಕ ಎಂದು ಕರೆಯುತ್ತಾರೆ. ನಿಜ ಹೇಳಬೇಕು ಅಂತಂದರೆ ಆಸ್ತಿ ಖರೀದಿಸುವಾಗ ಈ ಪತ್ರ ಕಡ್ಡಾಯವಾಗಿ ಬೇಕಾಗಿರುವುದಿಲ್ಲ. ಆದರೂ ಸಹ ಇದನ್ನು ನೀವು ಸರ್ವೆ ಕಚೇರಿಯಿಂದ ತೆಗೆದುಕೊಂಡು ಚೆಕ್ ಮಾಡಲೇಬೇಕು. ಆಸ್ತಿಯ ಮಣ್ಣು ಅಂದರೆ ಆ ಹೊಲ, ಆ ಒಂದು ಹೊಲದ ಮಣ್ಣು ವಿಸ್ತೀರ್ಣ, ಖರಾಬ್ ಜಮೀನು ಎಷ್ಟಿದೆ, ರಸ್ತೆ, ಕಾಲುದಾರಿ, ಬಂಡಿದಾರಿಯ ಖಚಿತ ಮಾಹಿತಿ ಈ ಒಂದು ಟಿಪ್ಪಣಿಯ ಮೂಲಕ ನೀವು ತಿಳಿದುಕೊಳ್ಳಬಹುದು. ಆದ್ದರಿಂದ ನೀವು ಜಮೀನು ಖರೀದಿ ಮಾಡುವುದಕ್ಕಿಂತ ಮುಂಚೆ ಈ ಟಿಪ್ಪಣಿ ಪುಸ್ತಕ ಸಹ ಒಮ್ಮೆ ನೀವು ನೋಡಲೇಬೇಕು. ಏಳನೆಯದು ಫಾರಂ ನಂಬರ್ ಹತ್ತು. ಒಂದು ಜಮೀನಿಗೆ ತನ್ನದೇ ಆದ ಪ್ರತ್ಯೇಕ ನಕ್ಷೆ, ವಿಸ್ತೀರ್ಣ ಮತ್ತು ಸರ್ವೆ ನಂಬರ್, ಇಸ್ಸಾ ಸಂಖ್ಯೆ ಇರುವುದನ್ನು ನೀವು ಫಾರಂ ನಂಬರ್ ಹತ್ತು ಎಂದು ಕರೆಯುತ್ತಾರೆ. ಪ್ರತ್ಯೇಕವಾಗಿ ಗುರುತಿಸಿಕೊಡಲಾಗುವ ಈ ಒಂದು ನಮೂನೆ ಅಷ್ಟೇ ಕಡ್ಡಾಯವಾಗಿ ಆಸ್ತಿ ಖರೀದಿಗೆ ಮುಂಚೆ ಈ ನಮೂನೆ ಬೇಕಾಗುತ್ತದೆ ಆಸ್ತಿ ರಿಜಿಸ್ಟರ್ ಮಾಡುವಂತಹ ಸಮಯದಲ್ಲಿ. ಎಂಟನೆಯದು ಋಣಭಾರ ಪತ್ರ, ಅಂದರೆ ಎನ್ಕಂಬರೆನ್ಸ್ ಪ್ರಮಾಣ ಪತ್ರ ಎಂದರೆ ಅಂತನೂ ಸಹ ಕರೆಯಲಾಗುತ್ತದೆ. ಆಸ್ತಿಯ ಮೇಲೆ ಹಕ್ಕು ಮತ್ತು ಸಾಲಗಳನ್ನು ತೋರಿಸುವ ಪತ್ರಕ್ಕೆ ಋಣಭಾರ ಪತ್ರ ಎಂದು ಕರೆಯುತ್ತಾರೆ, ಅಂದರೆ ಈಸಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಬ್ಯಾಂಕಿನಿಂದ ಪಡೆದ ಸಾಲಗಳು ಅಥವಾ ಆಸ್ತಿಯನ್ನ ಮತ್ತೊಬ್ಬರಿಗೆ ಗುತ್ತಿಗೆ ಕೊಟ್ಟಿರುವುದನ್ನು ನೋಡಲು ಈ ಪತ್ರ ತೆಗೆದುಕೊಂಡು ನೀವು ಚೆಕ್ ಮಾಡಲೇಬೇಕೆನ್ನುವುದು. ಮ್ಯೂಟೇಷನ್ ರಿಪೋರ್ಟ್ ಅಂದರೆ ಎಂ ಆರ್ ಖರೀದಿ ಮಾಡಲಾದ ಜಮೀನು ಈ ಹಿಂದೆ ಯಾರ ಯಾರ ಹಕ್ಕಿನಲ್ಲಿತ್ತು, ಈಗ ಹೇಗೆ ಮತ್ತೊಬ್ಬರ ಹಕ್ಕಿನಲ್ಲಿ ಬಂದಿದೆ, ಅಂದರೆ ಅವರ ಮೂಲಕ ಹೇಗೆ ಹೋಗಿದೆ, ಇದಕ್ಕೆ ಕಾರಣಗಳೇನು ಮತ್ತು ಈ ಆಸ್ತಿಯ ಮೇಲೆ ಹಿಂದೆ ಯಾವೆಲ್ಲ ವ್ಯವಹಾರಗಳು ನಡೆದಿವೆ, ಅದರಂತೆ ಏನೇನೆಲ್ಲ ಬದಲಾವಣೆ ಆಗಿವೆ ಎಂಬುದನ್ನು ಈ ಮ್ಯೂಟೇಷನ್ ಪತ್ರದ ಮೂಲಕ ನೀವು ಬಹು ಸುಲಭವಾಗಿ ನೋಡಬಹುದು. ಆಸ್ತಿ ಕೊಂಡುಕೊಳ್ಳುವಾಗ ಆ ಒಂದು ಆಸ್ತಿ ಬಗ್ಗೆ ಈ ಪತ್ರವನ್ನು ಸಹ ಅಷ್ಟೇ ತಹಶೀಲ್ದಾರ್ ಕಚೇರಿಯ ಭೂಮಿ ಕೇಂದ್ರದಿಂದ ನಿಗದಿತ ಶುಲ್ಕ ಪಾವತಿಸಿ ತೆಗೆದುಕೊಂಡು ಚೆಕ್ ಮಾಡಿ. ಒಂಬತ್ತನೆಯದು ಪಿ ಟಿ ಸಿ ಎಲ್. ಹೌದು, ಖರೀದಿ ಮಾಡಬಹುದಾದ ಜಮೀನು ಸರ್ಕಾರದಿಂದ ಮಂಜೂರಾದ ಜಮೀನು ಅಥವಾ ಇನಾಮ್ ಜಮೀನು ಅಥವಾ ಎಸ್ ಸಿ ಎಸ್ ಟಿಗೆ ಕೊಡಲಾದ ಜಮೀನ ಎಂಬುದನ್ನು ಈ ಪಿ ಟಿ ಸಿ ಎಲ್ ಪತ್ರದಿಂದ ತಿಳಿಯುತ್ತದೆ. ಇದನ್ನು ನೀವು ಸಂಬಂಧಿಸಿದ ತಹಶೀಲ್ದಾರ್ ಕಚೇರಿಯಿಂದ ಪಡೆದುಕೊಂಡು ಚೆಕ್ ಮಾಡಬಹುದು. ಯಾಕೆಂದರೆ ಒಂದು ವೇಳೆ ಪಿ ಟಿ ಸಿ ಎಲ್ ಕಾಯ್ದೆಗೆ ಈ ಒಂದು ಜಮೀನು ಒಳಪಟ್ಟರೆ ಬಹುತೇಕ ಖರೀದಿ ಮಾಡಲು ಬರುವುದಿಲ್ಲ. ಹಾಗಂತ ಈ ಜಮೀನು ಖರೀದಿ ಮಾಡಲೇಬಾರ್ದ ಎನ್ನುವ ನಿಮ್ಮ ಪ್ರಶ್ನೆಗೆ ಖಂಡಿತ ಉತ್ತರವನ್ನು ಕೊಡ್ತೇವೆ. ನೋಡಿ, ಇಂಥ ಜಮೀನುಗಳು ಖರೀದಿ ಪೂರ್ವ ಒಪ್ಪಿಗೆಯನ್ನು ಸರ್ಕಾರದಿಂದ ಪಡೆದುಕೊಂಡು ನೀವು ಖರೀದಿ ಮಾಡಬಹುದು.
ಹನ್ನೊಂದನೆಯದು ವಂಶಾವಳಿ ಪ್ರಮಾಣಪತ್ರ. ಜಮೀನು ಮಾರುವನ ಕುಟುಂಬದ ವಂಶಾವಳಿ ಪ್ರಮಾಣಪತ್ರ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಮತ್ತು ರಿಜಿಸ್ಟರ್ ಸಮಯದಲ್ಲಿ ಆ ಒಂದು ಕುಟುಂಬದ ಎಲ್ಲರ ಒಪ್ಪಿಗೆಗೆ ಹೇಳಿಕೆ ದಾಖಲಿಸಿ ಸಹಿ ಮಾಡಿಸಿಕೊಳ್ಳಬೇಕು. ಇದರಿಂದ ನಿಮಗೆ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಆಗುವುದನ್ನು ತಪ್ಪಿಸಿಕೊಳ್ಳಬಹುದು. ಈ ವಂಶಾವಳಿ ಪ್ರಮಾಣಪತ್ರ ಇದ್ದರೆ ಹೆಲ್ಪ್ ಆಗುತ್ತದೆ. ಹನ್ನೆರಡನೆಯದು ಸಾಗುವಳಿ ಚೀಟಿ. ಪ್ರಸ್ತುತ ಜಮೀನು ಯಾರ ಸಾಗುವಳಿ ಮಾಡುತ್ತಿದ್ದಾರೆ ಎಂಬುದನ್ನು ಈ ಪತ್ರ ಖಚಿತವಾಗಿ ತೋರಿಸುತ್ತದೆ. ಇದನ್ನು ನೀವು ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಬಹುದು. ಈ ಒಂದು ಸಾಗುವಳಿ ಚೀಟಿ ಹೆಚ್ಚುವರಿಯಾಗಿ ಇನ್ನು ಜಮೀನು ಖರೀದಿ ಮಾಡುವಾಗ ಏನೇನು ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದನ್ನು ನೋಡೋದಾದರೆ, ಎನ್ಕಂಬರೆನ್ಸ್ ಪ್ರಮಾಣಪತ್ರ. ಹೆಚ್ಚು ಜನರು ಕೇವಲ ಐದು ವರ್ಷಗಳ ಇ ಸಿ ನೋಡುತ್ತಾರೆ, ಆದರೆ ಕನಿಷ್ಠ ಹದಿಮೂರು ವರ್ಷಗಳ ಇ ಸಿ ತೆಗೆದುಕೊಂಡು ನೋಡುವುದು ಉತ್ತಮ. ಹೀಗೆ ಮಾಡಿದರೆ ಆ ಆಸ್ತಿಯ ಮೇಲೆ ಹಿಂದೆ ಎಲ್ಲ ವ್ಯವಹಾರಗಳು ನಿಮಗೆ ಇತಿಹಾಸ ನಿಮ್ಮ ಮುಂದೆ ಬರುವುದು. ಲೀಗಲ್ ಒಪಿನಿಯನ್. ಜ ಜಮೀನು ವ್ಯವಹಾರಗಳಲ್ಲಿ ಕಾನೂನು ಬುದ್ಧಿವಂತಿಕೆ ತುಂಬಾನೇ ಮುಖ್ಯವಾಗಿರುತ್ತದೆ. ಎಲ್ಲ ದಾಖಲೆಗಳು ನಿಮ್ಮ ಕೈಯಲ್ಲಿದ್ದರೂ ಸಹ ಕೆಲವೊಮ್ಮೆ ಅವು ಸರಿಯೋ ಅಥವಾ ಡೂಪ್ಲಿಕೇಟೋ ಅಥವಾ ವಿವಾದದ ಇತಿಹಾಸವಿದೆಯೋ ಎಂಬುದನ್ನು ನಿಮಗೆ ತಿಳಿಯುವುದಕ್ಕೆ ಕಷ್ಟವಾಗುತ್ತದೆ. ಆದ್ದರಿಂದ ನೀವು ಏನು ಮಾಡಬೇಕು? ಅನುಭವ ಹೊಂದಿದ ವಕೀಲರ ಮೂಲಕ ನೀವು ಲೀಗಲ್ ಒಪಿನಿಯನ್ ಪಡೆದುಕೊಳ್ಳಲೇಬೇಕು. ಸರ್ವೇಯರ್ ವಿಸಿಟ್ ಕಾಗದಗಳಲ್ಲಿ ನಕ್ಷೆ ಇರಬಹುದು, ಟಿಪ್ಪಣಿ ಇರುತ್ತದೆ. ಆದರೆ ಜಮೀನಿನ ಮೇಲೆ ಅದೇ ಪರಿಸ್ಥಿತಿ ಇದೆಯಾ? ಆ ಒಂದು ಜಮೀನು ಅದೇ ಪರಿಸ್ಥಿತಿಯಲ್ಲಿ ಇದೆಯಾ? ಅದರ ನಕ್ಷೆ ವಾಸ್ತವ ಸ್ಥಿತಿಯಲ್ಲೂ ಸಹ ಅದೇ ರೀತಿ ಇದೆಯಾ? ಅಥವಾ ಆ ಒಂದು ಸ್ಥಳಕ್ಕೆ ಹೋಗಿ ನೀವು ನೋಡಲೇಬೇಕು. ನೀವು ಸರ್ಕಾರದಿಂದ ಪ್ರಮಾಣಿತ ಸರ್ವೇಯರ್ ಆಗಿರಬಹುದು ಅಥವಾ ಖಾಸಗಿ ಅನುಭವಿ ಸರ್ವೇಯರನ್ನ ಕರೆಸಿ ಸಹ ನೀವು ಆ ಒಂದು ನಕ್ಷೆಯನ್ನ ಮತ್ತು ರಸ್ತೆ ಅಕ್ಕಪಕ್ಕದ ಜಮೀನುಗಳ ಸ್ಥಿತಿ ಟಿಪ್ಪಣಿಯಲ್ಲಿ ತಿಳಿಸಿದ್ದೇ ಜಾಗದಲ್ಲಿ ಇದೆಯೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇದೆಯೋ ಎಂಬುದನ್ನು ನೀವು ಖಚಿತಪಡಿಸಿಕೊಳ್ಳಬೇಕು. ಕೊನೆಯಲ್ಲಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಕೊಡಿ, ಇನ್ನೊಬ್ಬರಿಗೆ ಅನುಕೂಲವಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.